ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ಬುಧವಾರ. ಬೆಳಗ್ಗೆ ನನ್ನ ಮಗನಿಗೆ ಪುಳಿಯೋಗರೆ ಮಾಡಿದ್ದೆ. ಬೆಳಗ್ಗೆನೇ ಮಾಡಿದ್ನಲ್ಲ, ಅವನು ಹೋಗೋವಾಗ ಏಳುವರೆಗೆ. ನಮ್ಮ ಯಜಮಾನ್ರು ಅನ್ನ ಸಾಂಬಾರು ತೊಗೊಂಡೋಗಿದ್ರು. ಇವನು ಅನ್ನ ಸಾಂಬಾರು ತೊಗೊಂಡೋಗಲ್ಲ ಅಂದ. ಅದಕ್ಕೆ ಅವನಿಗೆ ಸ್ವಲ್ಪ ಪುಳಿಯೋಗರೆ ಮಾಡಿದ್ದೆ, ಅದಿತ್ತು. ಅದಕ್ಕೆ ನಮ್ಮ ಅವ್ವಂಗೆ ಅದನ್ನ ಬಿಸಿ ಮಾಡಿಬಿಟ್ಟು ಕೊಡ್ತಾಯಿದ್ದೀನಿ, ಊಟ ಮಾಡಲಿ ಅಂತಂದು ಹೇಳ್ಬಿಟ್ಟು. ಅವ್ವ ಊಟ ಮಾಡ್ತೈತೆ. ತಣ್ಣಗಿರುತ್ತಲ್ವ ಬೆಳಗ್ಗೆನೇ ಮಾಡಿದ್ದು, ಅದಕ್ಕೇ ಬಾ ನೀನು ಹಂಗೆ ಊಟ ಮಾಡ್ಕೊ ಅಂತ ಹೇಳ್ತಾಯಿದ್ರು. ನಾನು ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಕೆಲಸ ಮಾಡ್ಕೊತಾ ಇದ್ದೆ. ಊರಿಗೆ ಹೋಗೋದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೆ ನಾನು. ಅಂದರೆ ಅಡುಗೆಗಳಿಗೆಲ್ಲ ರೆಡಿ ಮಾಡಿಟ್ಟು ಹೋಗ್ಬೇಕಲ್ಲ, ಅದಕ್ಕೋಸ್ಕರ. ನೋಡಿ ಇದು ಪುಳಿಯೋಗರೆ ನಾನು ಅವ್ವನ ಜೊತೆ ಹಂಗೆ ತಿನ್ಕೊಂಡೆ ಕುತ್ಕೊಂಡು. ಇನ್ನು ಬಾಕಿ ಕೆಲಸ ಎಲ್ಲ ಇತ್ತಲ್ಲ, ಅದೆಲ್ಲ ಮಾಡ್ಕೊಬೇಕು ಅಂತಂದು ಹೇಳ್ಬಿಟ್ಟು ಬೇಗನೆ ಊಟ ಮಾಡಿಕೊಂಡೆ.
ಯಾವಾಗ ಊರಿಗೆ ಹೋದರೂ ಅಷ್ಟೇ, ಹೋಗೋವಾಗೆಲ್ಲ ಒಂದು ಐವತ್ತು ರೊಟ್ಟಿ ಇಲ್ಲ ಚಪಾತಿನೋ ಸುಟ್ಟಿಕ್ಬಿಟ್ಟು ಗಾಳಿಗಿಟ್ಟು ಹೋದರೆ ಒಂದೆರಡು ದಿನ ತಿನ್ಕೊತಾರೆ. ಅದ್ರ ಜೊತೆ ಸ್ವಲ್ಪ ಅನ್ನ ಮಾಡ್ಕೊತಾರೆ. ಸ್ವಲ್ಪ ಸಾಂಬಾರು ಜಾಸ್ತಿ ಮಾಡಿಟ್ಟು ಹೋದರೆ ಎರಡು ದಿನ ಅಡ್ಜಸ್ಟ್ ಮಾಡ್ಕೊತಾರೆ. ಹಾಗಾಗಿ ನೋಡಿ ನಮ್ಮ ಅವ್ವನ್ನ ಹಿಟ್ಟು ಅವ್ವ ಹಿಟ್ಟು ಕಲಿಸ್ತಾ ಐತಿ. ಬಟ್ಟೆಗಳು ಬೇರೆ ಐತೆ, ಬಟ್ಟೆ ತೊಳೆಯೋದು. ಅವ್ವ ಹಿಟ್ಟು ಕಲಸಿಡ್ತತೆ. ಬಟ್ಟೆ ತೊಳೆದು ಬಂದು ನಾನು ಚಪಾತಿ ಉದ್ದಿ ಬೇಯಿಸ್ಬೇಕು. ಒಬ್ಬಳೇ ಉದ್ದಿ ಬೇಯಿಸೋದಲ್ಲ, ತುಂಬ ಲೇಟಾಗುತ್ತೆ. ಹಾಗಾಗಿ ಅವುಗೆ ಹಿಟ್ಟು ಕಲ್ಸಕ್ಕೆ ಬಿಟ್ಟಿದ್ದೀನಿ. ನಾನು ಚಪ್ ಬಟ್ಟೆ ತೊಳೆಯೋಕೆ ಹೋಗಬೇಕು ನಾನಿವಾಗ. ಊರಿಗೆ ಹೊರಟ್ರೆ ಮಾತ್ರ ಒಂದಿನ ಫುಲ್ಲು ಬರೀ ಚಪಾತಿ ಮಾಡು, ಸಾಂಬಾರು ಮಾಡು, ಪುಡಿ ಚಟ್ನಿ ಮಾಡು, ಇದೇ ಹಾಕತ್ತೆ. ಸ್ವಲ್ಪ ಪುಡಿ ಚಟ್ನಿ ಬೇರೆ ಮಾಡಿಡಬೇಕು, ಶೇಂಗಾದು. ಶೇಂಗಾ ಪುಡಿ ಚಟ್ನಿ ಮಾಡಿಟ್ರೆ ಅನ್ನಕ್ಕೆ ಅದಕ್ಕೆಲ್ಲ ಹಾಕೊಂಡು ತಿಂತಾರೆ ಚಪಾತಿಗೆ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಗೇನು ಅನಿಸುತ್ತೋ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಬಟ್ಟೆ ತೊಳೆದಾಕ ಬಂದು ಒಂದು ವೀಡಿಯೋ ಎಡಿಟಿಂಗ್ ಮಾಡಿ ಇಷ್ಟೊತ್ತಾಯಿತು. ಆಗಲೇ ಟೈಮು ಮೂರು ಗಂಟೆ ಹತ್ತತ್ರ. ಅವು ಆ ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟಿತ್ತು ನೋಡಿ. ಇದು ಸ್ವಲ್ಪ ಇನ್ನೂ ಸ್ವಲ್ಪ ಐತೆ ಕಲಸಿರೋದು. ಅದೆಲ್ಲ ಉದ್ಬಿಟ್ಟು ಚಪಾತಿ ಮಾಡ್ಬೇಕು ಇವಾಗ. ಒಂದು ಐವತ್ತು ಮೇಲೆ ಆಗುತ್ತೆ ಚಪಾತಿ. ಚಪಾತಿ ಉದ್ಬಿಟ್ಟು
ಅವರೆಕಾಳು ತೊಗೊಂಬಂದಿದ್ದಾರೆ ನಮ್ಮ ಯಜಮಾನ್ರು. ಅದು ಅವರೆಕಾಳನ್ನ ಇದು ಮಾಡಬೇಕು. ನನ್ನ ಮಗ ಇದ್ದರೆ ನಾನು ಉದ್ದಿ ಕೊಟ್ಟರೆ ಅವ್ನು ಬೇಯಿಸ್ಕೊಂಬಿಡ್ತಾನೆ. ನನ್ನ ಮಗ ಇಲ್ವಲ್ಲ, ಇವಾಗ ನಾನು ಒಬ್ಬಳೇ ಬೇಯಿಸ್ಬೇಕು. ಯಾಕೆಂದರೆ ಡೈಲಿ ಯೂಸ್ಗಾದರೆ ನಾನು ಒಂದು ಹತ್ತು ಹದಿನೈದು ಬೇಯಿಸ್ಕೊಂಬಿಡ್ತೀನಿ. ಬಟ್ ಊರಿಗೆ ಹೋಗೋವಾಗ ಸ್ವಲ್ಪ ಜಾಸ್ತಿ ಇರುತ್ತಲ್ಲ, ಒಂದು ಐವತ್ತು ಸುಡಬೇಕಲ್ಲ, ಅದಕ್ಕೆ ನನ್ನ ಮಗ ಇದ್ದಾಗಾದರೆ ಅವನೇ ನಾನು ಉದ್ದು ಕೊಟ್ಟರೆ ಅವ್ನು ಬೇಯಿಸ್ಕೊತಾ ಇದ್ದ. ಇವಾಗಿಲ್ಲ, ಅವ್ನು ಕಾಲೇಜ್ಗೆ ಹೋಗಿದ್ದಾನೆ, ಹಾಗಾಗಿ ಲೇಟ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ನಾನೇ ಉದ್ದುತ್ತಾ ಇದ್ದೀನಿ. ಉದ್ದಿ ಹಂಗೆ ಬೇಯಿಸ್ಕೊಳ್ಳೋಣ ಅಂತ. ಇದು ಪ್ಲಾಸ್ಟಿಕ್ದೊಂದು ಇದನ್ನು ಕಟ್ಕೊಂಡಿದ್ದೀನಿ, ಯಾಕೆಂದರೆ ಹಿಡಿಯಲ್ಲ ಚಪಾತಿಗೆ ಅಂತ ಇದು ಕಟ್ಕೊಳ್ಳೋದು. ತಡಿ ಅವ್ರು ಬಂದು ಹಾಕ್ಕೊಡ್ತೀನಿ. ನಮ್ಮವ್ಗೆ ಬೇಜಾರಾಕೈತೆ, ಅದಕ್ಕೆ ಟಿ ವಿ ಹಾಕೊಂಡು ಅಂತ ಹೇಳ್ತೈತೆ. ನಾನು ಇದಕ್ಕೆ ಮ್ಯೂಸಿಕ್ ಬರುತ್ತೆ ಅಂದ್ಬಿಟ್ಟು ಟಿ ವಿ ಹಾಕಿರ್ಲಿಲ್ಲ, ವಿಡಿಯೋ ಮ್ಯೂಸಿಕ್ ಬರುತ್ತೆ ಅಂತ. ಚಪಾತಿ ಎಲ್ಲ ಸುಟ್ಟಾಯಿತು. ಇಷ್ಟೊತ್ತಾಗೋಯ್ತು ಕೆಲಸ ಮಾಡೋ ಮುಗಿಸೋ ಅಷ್ಟರಲ್ಲಿ. ನೋಡಿ ಟೈಮ್ ಎಷ್ಟಾಗಿದೆ ಅಂತ, ಒಂಬತ್ತುವರೆ. ಬೆಳಗ್ಗೆಯಿಂದ ಮಾಡ್ತಾನೆ ಇದ್ದೀನಿ ಕೆಲಸ. ನೋಡಿ ಇಷ್ಟು ಚಪಾತಿಗಳಾಯಿತು. ಅಂದರೆ ಒಂದೆರಡು ದಿನ ನೆಮ್ಮದಿಯಾಗಿ ಊಟ ಮಾಡ್ಕೊತಾರೆ. ಊರಿಗೆ ಹೋಗೋವಾಗೆಲ್ಲನೂ ಈ ಥರ ಮಾಡಿಟ್ಟೆ ಹೋಗೋದು. ನೋಡಿ ಇದು ಚಿತ್ರಾನ್ನದ ಗೊಜ್ಜು, ಇದು ಪುಳಿಯೋಗರೆ ಗೊಜ್ಜು. ಇದು ನೋಡಿ ನನ್ನ ಮಗನಿಗೆ ಪಲ್ಯ ಚಪಾತಿಗೆ ಬಾಕ್ಸಿಗೆ ಹಾಕೊಂಡು ಹೋಗ್ತಾನಲ್ಲ ಅದಕ್ಕೆ.
ಇದು ಕೋಸ್ ಪಲ್ಯ, ಆಮೇಲೆ ಇದು ಸಾಂಬಾರು. ಸ್ವಲ್ಪ ಅವರೆಕಾಳು ಸಾಂಬಾರು ಮಾಡಿಟ್ಟಿದ್ದೀನಿ. ಮುದ್ದೆಗೆಲ್ಲ ಬೇಕಲ್ಲ, ಮುದ್ದೆ ಮಾಡಿಕೊಟ್ಟಿದ್ದೆ, ಮುದ್ದೆ ಊಟ ಮಾಡಿದ್ರು. ಇದು ನಾಳೆ ನಾಡಿದ್ದಕ್ಕೆ ಎರಡು ದಿನ ಇಟ್ಕೊಂಡು ಊಟ ಮಾಡ್ತಾರೆ. ದಿನ ಇದ್ರ ಜೊತೆ ಸ್ವಲ್ಪ ಮುದ್ದೆ ಮಾಡ್ಕೊತಾರೆ ನಮ್ಮ ಮನೆಯವರು ಒಂದೊಂದು. ಜೊತೆ ಸ್ವಲ್ಪ ರೈಸ್ ಗೀಸ್ ಮಾಡಿಕೊಂಡು ನನ್ನ ಮಗ ಮಾಡ್ತಾನೆ, ಅನ್ನ ಗಿನ್ನ ಮಾಡ್ಕೊಂಡು ಊಟ ಮಾಡ್ತಾರೆ. ಊರಿಗೆ ಹೋಗೋವಾಗೆಲ್ಲ ಇದೇ ಥರ ಮಾಡಿಟ್ಟು ಹೋಗ್ಬೇಕು. ಇಷ್ಟೊತ್ತಾಗೋಯ್ತು, ಇನ್ನೂ ನಂದು ಊಟ ಆಗಿಲ್ಲ. ಬೆಳಗ್ಗೆ ನಾಲ್ಕೂವರೆಗೆ ಎದ್ದು ಹೋಗ್ಬೇಕು. ಬೆಳಗ್ಗೆ ಎದ್ದು ಇನ್ನು ಅನ್ನ ಮಾಡಿಕೊಂಡು ಸ್ವಲ್ಪ ಗೊಜ್ಜೆಲ್ಲ ಕಲಿಸ್ಕೊಂಡು ತಗೊಂಡು ಹೋಗ್ಬೇಕು. ಹಾಗಾಗಿ ಬೆಳಗ್ಗೆ ಬೇಗ ಎದ್ದೇಳಬೇಕು. ಇನ್ನೂ ಒಂದು ವಿಡಿಯೋ ಎಡಿಟಿಂಗ್ ಮಾಡೋದಿದೆ. ಇವತ್ತು ಯಾವ ವಿಡಿಯೋನೂ ನೋಡೋಕ್ಕಾಗಿಲ್ಲ, ಇದು ಮಾಡೋಕ್ಕೂ ಆಗಿಲ್ಲ ನನಗೆ. ಸೊ ಇವಾಗ ಒಂದು ವಿಡಿಯೋ ಎಡಿಟ್ ಮಾಡಿ ಮಲ್ಕೊಬೇಕು. ಬೆಳಗ್ಗೆ ಎದ್ದು ಅಷ್ಟೊತ್ತಿಗೆ ಆಗೋದಿಲ್ಲ, ನಾಲ್ಕುವರೆಗೆ ಎದ್ದು ಹೋಗ್ಬೇಕಲ್ಲ. ಅದಕ್ಕೆ ಇವಾಗ ಒಂದು ವಿಡಿಯೋ ಎಡಿಟಿಂಗ್ ಮಾಡಬೇಕು. ಸೊ ಇದೆಲ್ಲ ಮಾಡಿಟ್ಬಿಟ್ಟು ಆಮೇಲೆ ಮಾಡೋಣ ಅಂತ. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರ ದಯವಿಟ್ಟು ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.